ಹಾಯ್ ಸ್ನೇಹಿತರೆ, ನನ್ನ ಇವತ್ತಿನ ವಿಡಿಯೋಗೆ ಸ್ವಾಗತ. ಬಹಳಷ್ಟು ದಿನ ಆಯಿತು ನಾನು ವಿಡಿಯೋಸ್ ಮಾಡದೆ, ವ್ಲಾಗ್ ಮಾಡದೆ ಅಲ್ಲ. ಇವತ್ತು ಅಪರೂಪವಾಗಿ ನಿಮ್ಮ ಮುಂದೆ ಬಂದಿದ್ದೇನೆ. ಇವತ್ತೊಂದು ವಿಶೇಷವಾದ ವಿಷಯ ಇಟ್ಕೊಂಡು ಬಂದಿದ್ದೇನೆ. ಈಗ ಹಲವಾರು ನಮ್ಮ ಈ ದೈನಂದಿನ ಜೀವನದಲ್ಲಿ ಹಲವಾರು ದುಡಿಮೆಗೆ ಹಲವಾರು ಕ್ಷೇತ್ರಗಳಿವೆ. ಆ ಕ್ಷೇತ್ರಗಳಲ್ಲಿ ಒಂದು ಕೃಷಿ ಕ್ಷೇತ್ರವೂ ಕೂಡ ಒಂದು. ಇಂತಹ ಕೃಷಿ ಕ್ಷೇತ್ರದಲ್ಲಿ ಹಲವಾರು ರೀತಿಯ ಸಾಧನೆಗಳನ್ನು ಮಾಡಿದವರಿದ್ದಾರೆ. ಅದೇ ರೀತಿ ದುಡಿಮೆಯಲ್ಲಿ ಯಶಸ್ವಿ ಕಂಡವರಿದ್ದಾರೆ, ಯಶಸ್ವಿ ರೈತರೆನಿಸಿಕೊಂಡವರಿದ್ದಾರೆ. ಇಂತಹ ಒಂದು ರೈತರೆನಿಸಿಕೊಂಡ ಒಬ್ಬ ವ್ಯಕ್ತಿಯ ಪರಿಚಯ ಇವತ್ತು ನಾನು ನಿಮಗೆ ಮಾಡ್ತಾ ಇದ್ದೇನೆ ಫ್ರೆಂಡ್ಸ್, ಬನ್ನಿ. ಅದೇ ರೀತಿ ಈ ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಹಲವಾರು ಸಮುದಾಯಗಳಿವೆ, ಹಲವಾರು ಜಾತಿ ಧರ್ಮಗಳಿವೆ. ಅದೇ ರೀತಿ ಹಲವಾರು ಜಾತಿ ಧರ್ಮಗಳು, ಹಿಂದೂ ಆಗಲಿ, ಮುಸ್ಲಿಂ ಆಗಲಿ, ಕ್ರಿಶ್ಚಿಯನರಾಗಲಿ, ಎಲ್ಲರೂ ಕೂಡ ಬಹಳಷ್ಟು ಕೃಷಿ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರು ಇದ್ದಾರೆ. ಅದೇ ರೀತಿ ಇನ್ನೂ ಕೂಡ ಸಾಧಿಸುವವರಿದ್ದಾರೆ. ಅದೇ ರೀತಿ ಕೃಷಿ ಕ್ಷೇತ್ರದಲ್ಲಿ ಕೃಷಿಯನ್ನೇ ಮಾಡಿ, ಕೃಷಿಯನ್ನೇ ನಂಬಿಕೊಂಡು, ಅದರಲ್ಲೇ ಮನಸ್ಸಂತೃಪ್ತಿ ಪಡೆದುಕೊಂಡು ನಿರಾಳವಾಗಿ ಬದುಕುವವರು ಬಹಳಷ್ಟು ಜನರಿದ್ದಾರೆ. ಇಂತಹ ಒಂದು ಸಮುದಾಯಗಳಲ್ಲಿ ನಾನು ಹೆಚ್ಚಿನದಾಗಿ ನೋಡಿದ ಒಂದು ಸಮುದಾಯ ಕ್ರಿಶ್ಚಿಯನ್ ಸಮುದಾಯ. ಈ ಕ್ರಿಶ್ಚಿಯನ್ ಸಮುದಾಯದವರೆಂದ್ರೆ ಕೃಷಿಯಲ್ಲಿ ನಮ್ಮ ಉಡುಪಿ ಆಗಲಿ ಅಥವಾ ದಕ್ಷಿಣ ಕನ್ನಡ ಆಗಲಿ ಕೃಷಿ ಕ್ಷೇತ್ರದಲ್ಲಿ ಇವರದೊಂದು ಎತ್ತಿದ ಕೈ ಅಂತ ಹೇಳ್ಬಹುದು. ಅಡಿಕೆ ಆಗಿರ್ಬಹುದು, ಮಲ್ಲಿಗೆ ಆಗಿರ್ಬಹುದು, ವೀಳ್ಯದೆಲೆ ಆಗಿರ್ಬಹುದು, ಇಂತಹ ಹಲವಾರು ಕೃಷಿಗಳನ್ನು ಬಹಳ ಯಶಸ್ವಿಯಾಗಿ ಮಾಡುವಂತಹ ಕ್ರಿಶ್ಚಿಯನ್ ಸಮುದಾಯದ ಮಹಿಳೆಯರಾಗಿರ್ಬೋದು ಅಥವಾ ಗಂಡಸರಾಗಿರ್ಬೋದು, ಎಲ್ಲರೂ ಕೂಡ ಕೃಷಿಯಲ್ಲಿ ಬಹಳಷ್ಟು ಆಸಕ್ತಿ ಹೊಂದಿರುವಂತಹ ಒಂದು ಸಮುದಾಯ. ಇಂತಹ ಸಮುದಾಯದ ಒಬ್ಬ ವ್ಯಕ್ತಿಯ ಪರಿಚಯ ನಾನು ನಿಮ್ಗೆ ಮಾಡ್ತಾ ಇದ್ದೇನೆ ಫ್ರೆಂಡ್ಸ್. ಅದೇ ರೀತಿ ನೋಡಿ, ಕ್ರಿಶ್ಚಿಯನ್ ಸಮುದಾಯದಲ್ಲಿ ಅವರಿಗೊಂದು 10 ಸೆನ್ಸ್ ಜಾಗ ಇದ್ರು ಸಾಕು, ಅದರಲ್ಲಿ ಒಂದು 5 ಸೆನ್ಸ್ ಜಾಗದಲ್ಲಿ ಮಲ್ಲಿಗೆ ಗಿಡ ನೆಡ್ತಾರೆ, ಅಥವಾ ಸ್ವಲ್ಪ ಜಾಸ್ತಿ ಜಾಗ ಇದ್ರೆ ಅಡಿಕೆ ತೋಟ ಮಾಡ್ತಾರೆ, ಅಥವಾ ವೀಳ್ಯದೆಲೆ ಮಾಡ್ತಾರೆ, ಅಥವಾ ಕರಿಮೆಣಸು ಮಾಡ್ತಾರೆ. ಇದೇ ರೀತಿ ಹಲವಾರು ಅದರಿಂದನೇ ದುಡಿದು ಅದರಿಂದನೇ ಗಳಿಸಿ ದೈನಂದಿನ ಖರ್ಚಿನ ಈ ಹಣವನ್ನು ಅದರಲ್ಲೇ ಹೊಂದಿಸ್ತಾರೆ ಅವರು. ಅಂತಹ ಹಾಗೆ ಅದರಲ್ಲೇ ಯಶಸ್ಸು ಕಾಣ್ತಾರೆ ಕೂಡ. ಆದ್ರೂ ಕೂಡ ಇವರದ್ದು ಎಲ್ಲಿಯೂ ಕೂಡ ನಾವು ರೈತರು ಎಂಬ ಒಂದು ಇದು ಅವರಲ್ಲಿ ರೈತರು ಎಂಬ ಒಂದು ಹಣೆಪಟ್ಟಿ ಅಥವಾ ರೈತರು ಎಂಬ ಒಂದು ಕ್ರೆಡಿಟ್ ಇರ್ತದಲ್ಲ, ಅದನ್ನು ಅವರು ತೆಗೆದುಕೊಳ್ಳುವುದು ಬಹಳ ಕಡಿಮೆ ಅಂತ. ಹಾಗೆ ಅದೇ ರೀತಿ ಅಂತಹದೇ ಒಬ್ಬರು ರೈತರ ಪರಿಚಯ ಮಾಡ್ತೇನೆ. ಇದು ಎಲ್ಲಿಯೂ ಅಲ್ಲ, ನಮ್ಮ ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಪಲ್ಲಿ ಗ್ರಾಮದ ಒಂದು ಪುಟ್ಟ ಹಳ್ಳಿಯಲ್ಲಿ ಆ ಒಬ್ಬರು ರೈತರಿದ್ದಾರೆ. ಅವರ ಹೆಸರು ಜೋಸೆಫ್ ದೂಜ ಕರ್ನೆಲಿಯ, ದೂಜ ಪ್ರಭು ಅಂತ ಅವರನ್ನು ಎಲ್ಲರೂ ಕರೆಯುವುದು. ಕರ್ನೆಲಿಯ, ಜೋಸೆಫ್ ಕರ್ನೆಲಿಯ ಅಂತ ಅವರ ಹೆಸರು. ಅವರು ವೀಳ್ಯದೆಲೆ ಕೃಷಿ ಅಂದ್ರೆ ನೀವೇ ನೋಡಿ, ನಾನು ನಿಮಗೆ ವಿಡಿಯೋಸ್ ತೋರಿಸ್ತೇನೆ. ವೀಳ್ಯದೆಲೆಯ ಕೃಷಿ ಮಾಡಿ ಅದರಲ್ಲೇ ಯಶಸ್ಸು ಕಂಡಿದ್ದಾರೆ. ಅದರಲ್ಲಿ ಅವರ ದೈನಂದಿನ ಖರ್ಚಿನ ಹಣವನ್ನು ಅದರಲ್ಲೇ ಹೊಂದಿಸ್ತಾರೆ. ಬಹಳ ಈಸಿಯಾಗಿ ಕೃಷಿ ಮಾಡ್ತಾರೆ. ಸ್ವಲ್ಪ ನೀರಿನ ವ್ಯವಸ್ಥೆ ಇದ್ರೆ ಆಯ್ತು ಅಷ್ಟೇ, ಕೃಷಿ ಬಹಳಷ್ಟು ಈಸಿಯಾಗಿ ಮಾಡ್ತಾರೆ. ಡೈಲಿ ವೀಳ್ಯದೆಲೆ ಅದನ್ನು ಯಾವ ರೀತಿ ವೀಳ್ಯದೆಲೆ ಕೊಯ್ತಾರೆ, ಅದೇ ರೀತಿ ಯಾವ ರೀತಿ ಮಾರಾಟ ಮಾಡ್ತಾರೆ ಅಂತ ಬನ್ನಿ ಈ ವಿಡಿಯೋಸ್ ಮೂಲಕ ನಿಮ್ಗೆ ತೋರಿಸ್ತೇನೆ ಫ್ರೆಂಡ್ಸ್, ಬನ್ನಿ.
ನೂದು.
ನೂದು ಬಚ್ಚಿರ ಓಡ ಒಂಜಿ ಸೂಡಿಗೆ?
ಒಂಜಿ ಸೂಡಿ ನೂದು ಬೋಡು.
ನೂದಕ್ಕೆ 40 ರೂಪಾಯಿ ತಿಕ್ಕು.
ಒಂಜಿ ಅಂದ್ 40 ರೂಪಾಯಿ ಒಂಜಿಗೆ 40 ಪೈಸೆ ಬಿಡು.
ಒಂಜಿ ಬಚ್ಚಿರೆ.
ಅಂದ್.
ದಿನಕ್ಕೊಂಜಿ 10-15 ಸೂಡಿ ಅದೇ.
ದಿನಾಲ ಕೊಯ್ಂಡ ಒಂದು 600 ರೂಪಾಯಿದ ಕೊಯ್ಯರ ಆಪುಂಡು.
ಅಂದ. ಇರಿ, ಅಂದಾಜು ಒಂದು ಏತು ವರ್ಷ ಅಂಡಿ ಮುಂದೆ ಬಚ್ಚಿರದೇನೆ ಇರೇಗತ್ತೆ?
ಇರಿಗೆ ಬಚ್ಚಿರೆ ಕಿಂಜಿಡ್ ದಿಂಚಿ ಬಚ್ಚಿರೆ ಎಂಕಲ ಇತ್ತು. ಕಿಂಜಿಡ್ ದಿಂಚಿನ ಇತ್ತು.
ಬಚ್ಚಿರತೆ.
ಅಂದ್.
ಹಾಂ, ಒಂದಿತ್ತೆ ಪೂರ ಕಂಬ ಪಾಡ್ದು ಪೂರ ಮಾಡ್ತೀವಿ.
ಅಂದ್, ಅವರ ಒಂದು ಆಪುಂಡತೆ ಪುರಿ ತಿಂದು ಪೋಪುಂಡು ರೋಗದಂಗಡ.
ಇತ್ತು ಜನ ಉಳ್ಳೇರ ಪಂಡ ಬಚ್ಚಿರೆ ತಿನ್ಪಿನಕುಲು ಅದೇ.
ಅಂದ್, ಬಚ್ಚಿರೆ ಪಂಡ ಪೂಜೆಗೆ ಪೋಪುಂಡತೆ.
ಪೂಜೆಗಳ.
ಏತ್ಲೋ ಪೋಪುಂಡು ತುಳು ಜನತ ಪೂಜೆಗೆ ಉಂಡತೆ.
ಅಂದ್.
ಬೋಡೆ ಆಗಲಿವು.
ಬಚ್ಚಿರದೆ.
ಅಂದ್.
ವೀಕ್ಷಕರೇ, ಈಗಿನ ಯುವಜನತೆ ವಿದ್ಯಾಭ್ಯಾಸ ಪೂರ್ಣಗೊಳಿಸಿಯೂ ಸರಿಯಾದ ಕೆಲಸವೂ ಸಿಗದೆ ಮನೆಯಲ್ಲಿಯೇ ಕುಳಿತು ಅರ್ಹತೆಗೆ ತಕ್ಕ ಕೆಲಸ ಸಿಗಬೇಕು, ಕೈತುಂಬ ಸಂಬಳ, ಕೈತುಂಬ ದುಡಿಯಬೇಕು ಎಂದು ಕನಸು ಕಾಣುತ್ತಲೇ ಜೀವನದ ಅರ್ಧ ಆಯುಷ್ಯವನ್ನು ಮುಗಿಸಿಬಿಡುತ್ತಾರೆ. ಹೆಚ್ಚಿನ ರೈತರ ಮಕ್ಕಳು ಕೂಡ ನಿರುದ್ಯೋಗಿಗಳಾಗಿ ಮನೆಯಲ್ಲಿಯೇ ಕುಳಿತುಕೊಂಡರೂ ಕೃಷಿ ಕ್ಷೇತ್ರದತ್ತ ಆಸಕ್ತಿ ವಹಿಸುವುದು ಬಹಳ ವಿರಳ. ಆದರೆ ಕೃಷಿಯಲ್ಲಿಯೂ ಯಶಸ್ವಿಯಾದ ಜೀವನ ನಡೆಸಲು ಸಾಧ್ಯ ಎಂಬುದನ್ನು ನಿರೂಪಿಸಿ ತೋರಿಸಿದವರು ಕಾರ್ಕಳ ತಾಲೂಕಿನ ಪಲ್ಲಿ ಗ್ರಾಮದ ನೀರಪಲ್ಕೆ ಎಂಬ ಹಳ್ಳಿಯ ಜೋಸೆಫ್ ಕರ್ನೋಲಿಯ ಎಂಬ ರೈತ. ಹೌದು, ಸಾಲು ಸಾಲಾಗಿ ಹಚ್ಚ ಹಸುರಿನಿಂದ ಕಂಗೊಳಿಸುವ ವೀಳ್ಯದೆಲೆಯ ಬಳ್ಳಿಗಳು ಇವರ ಜೀವನದ ಬಂಡಿಯನ್ನು ಯಶಸ್ವಿಯಾಗಿ ಮುನ್ನಡೆಸುತ್ತಿದೆ ಎಂದರೆ ನಾವೆಲ್ಲ ನಂಬಲೇಬೇಕು.
ತಿಂಗಳಿಗೆ 15ರಿಂದ 20 ಸಾವಿರ ತನಕ ವೀಳ್ಯದೆಲೆ ಮಾರಿಯೇ ಇವರು ಗಳಿಸುತ್ತಾರೆ. ಬಹಳಷ್ಟು ಶ್ರಮಪಟ್ಟು ರಕ್ತವನ್ನು ಬೆವರಾಗಿಸಿ ಒಣ ಮಣ್ಣನ್ನು ಹಸಿ ಮಣ್ಣಾಗಿ ಪರಿವರ್ತಿಸಿ ಕೃಷಿ ಮಾಡುವ ರೈತರು ಈ ದೇಶದ ಬೆನ್ನೆಲುಬು ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಕರಾವಳಿ ಜಿಲ್ಲೆಗಳಲ್ಲಿ ಕೃಷಿ ವಿಷಯದಲ್ಲಿ ಜನರು ವಿಮುಖರಾಗುವುದಕ್ಕೆ ಪ್ರಮುಖ ಕಾರಣವೇ ಕೃಷಿಯಲ್ಲಿ ಯಾವುದೇ ಲಾಭವಿಲ್ಲ, ಕೃಷಿ ಮಾಡಿದರೆ ಬರ್ಬಾದ್ ಆಗುತ್ತಾರೆ, ರೈತ ಬೆಳೆದ ಬೆಲೆಗೆ ಯಾವುದೇ ಕ್ರಯ ಸಿಗಲ್ಲ ಎನ್ನುವ ಅಲಲು ಕೃಷಿ ಕ್ಷೇತ್ರವನ್ನು ಜನರಿಂದ ಇನ್ನಷ್ಟು ದೂರವಾಗಿಸಿದೆ. ಆದರೆ ಜನರೆಡೆಯಲ್ಲಿ ದೂಜಪರ್ಬು ಎಂದೇ ಕರೆಯಲ್ಪಡುವ ಜೋಸೆಫ್ ಕರ್ನೋಲಿಯರವರು ಇಂತಹ ಭಯವನ್ನು ಜನರಿಂದ ದೂರವಾಗಿಸಿ ಮನಸ್ಸಿಟ್ಟು ಕೆಲಸ ಮಾಡಿದರೆ ಕೃಷಿಯಿಂದಲೂ ಲಾಭ ಗಳಿಸಬಹುದು ಎಂದು ತೋರಿಸಿಕೊಟ್ಟಿದ್ದಾರೆ. ಹೈನುಗಾರಿಕೆ, ಅಡಿಕೆ ತೋಟ, ಮಲ್ಲಿಗೆ ತೋಟ, ವೀಳ್ಯದೆಲೆಯ ತೋಟ ಎಲ್ಲ ಕೃಷಿಯನ್ನು ಕೂಡ ಯಶಸ್ವಿಯಾಗಿ ಮಾಡಿ ಜನರಿಗೆ ಮಾದರಿಯಾಗಿದ್ದಾರೆ. ತೆರೆ ಮರೆಯಲ್ಲಿಯೇ ತನ್ನ ಪಾಡಿಗೆ ತಾನಿದ್ದು ಮೌನವಾಗಿ ಎಲ್ಲವನ್ನೂ ಸಾಧಿಸುವ ಇಂತಹ ತೆರೆಮರೆಯ ಸಾಧಕರನ್ನು ಗುರುತಿಸೋಣ, ಪ್ರೋತ್ಸಾಹಿಸೋಣ. ರೈತರಿದ್ದರೆ ಮಾತ್ರವಷ್ಟೇ ಈ ದೇಶದ ಉಳಿವು. ಕೃಷಿಯಿಂದ ವಿಮುಖರಾಗುವ ಯುವ ಜನತೆಯನ್ನು ಕೃಷಿ ಕ್ಷೇತ್ರದತ್ತ ಆಕರ್ಷಿತರಾಗಲು ವಿಶೇಷವಾಗಿ ಪ್ರಯತ್ನಿಸೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಈ ವೀಳ್ಯದೆಲೆಯ ಈ ಕೃಷಿ ಮಾಡಿ ಅದನ್ನು ಯಾವ ರೀತಿ ಅದನ್ನು ಕೊಯ್ದು ಯಾವ ರೀತಿ ಮಾರಾಟ ಮಾಡಿ ಅದರಲ್ಲಿಯೇ ಜೀವನ ಸಾಗಿಸ್ತಾರೆ ಅಂತ ಬಹಳಷ್ಟು ಕಷ್ಟಪಟ್ಟು ಶ್ರಮಜೀವಿಗಳಾಗಿ ಇವರು ಕೆಲಸ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಇದೇ ರೀತಿ ಯಾವನೇ ಒಬ್ಬ ವ್ಯಕ್ತಿ ಕೂಡ ಕೃಷಿಯಲ್ಲಿ ಲಾಸ್ ಅಂತ ಹೇಳಲಿಕ್ಕಿಲ್ಲ. ಅಂದ್ರೆ ಗಮನವಿಟ್ಟು ಅಥವಾ ಅದಕ್ಕೆ ಬೇಕಾದ ಹಾಗೆ ಕೃಷಿಯನ್ನು ಮಾಡಿದ್ರೆ ಖಂಡಿತವಾಗಿಯೂ ಕೃಷಿಯಿಂದ ಯಶಸ್ಸು ಸಾಧಿಸಬಹುದು ಅಂತ ನಮ್ಗೆ ಕಣ್ಣೆದುರಿಗೆ ಇಂಥ ಹಲವಾರು ಉದಾಹರಣೆಗಳು ಕಾಣಸಿಗ್ತದೆ ಫ್ರೆಂಡ್ಸ್. ಓಕೆ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಅದೇ ರೀತಿ ಶೇರ್ ಮಾಡಿ, ಅದೇ ರೀತಿ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯ ತಿಳಿಸಿ ಅಂತ ಹೇಳುತ್ತಾ ನನ್ನ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ಎಲ್ರಿಗೂ ಬಾಯ್ ಬಾಯ್, thank you. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೇನೆ.